ಕಲಬುರಗಿಯಲ್ಲಿಯೇ 2022ನೇ ಇಸ್ವಿಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಶ್ರೀ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿಯವರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿಯೇ ಪ್ರಪ್ರಥಮ ಬಾರಿಗೆ ಮಹಿಳಾ ಅಧ್ಯಕ್ಷರನ್ನಾಗಿ ಶ್ರೀಮತಿ ಸುಮಾ ಲಕ್ಷ್ಮೀನಾರಾಯಣ್ ಚಿಮ್ಮನಚೋಡ್ಕರ್ ಅವರನ್ನು ಆಯ್ಕೆ ಮಾಡಲಾಯಿತು. ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮೇಲೆ ಅವರ ನೇತೃತ್ವದಲ್ಲಿ 2022ನೇ ಜೂನ್ ತಿಂಗಳಲ್ಲಿ ಸಾಹಿತ್ಯ ಪರಿಷತ್ತಿನ ಕಾರ್ಯಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಭಾರತ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಅಂಗವಾಗಿ ತಾಲೂಕು ಆಡಳಿತ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ 15 ಜನ ಸೈನಿಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ತದನಂತರ ಸೇಡಂ ತಾಲೂಕು ಆಡಳಿತ ಮತ್ತು ಸಾಹಿತ್ಯ ಪರಿಷತ್ತಿನ ಸಂಯುಕ್ತಾಶ್ರಯದಲ್ಲಿ ಕೋಟಿಕಂಠ ಗಾಯನ ಕಾರ್ಯಕ್ರಮ ಆಯೋಜಿಸಲಾಯಿತು. ಜ್ಞಾನಪೀಠ ಗಾರುಡಿಗ ರಾಷ್ಟ್ರಕವಿ ಕುವೆಂಪು ಅವರ ಕುರಿತು ಸೇಡಂನ ಸಜ್ಜನಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಕುವೆಂಪು ಅವರ ಬದುಕು ಬರಹ ವಿಷಯದ ಕುರಿತು ಕವಿತೆ ವಾಚನ ಮತ್ತು ಗಾಯನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಕಾರ್ಯಕ್ರಮದ ಅಡಿಯಲ್ಲಿ ಸೇಡಂಗೆ ಬಂದ ಕನ್ನಡದ ರಥವನ್ನು ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಸಾಹಿತಿಗಳ ಮನೆಯಂಗಳದಲ್ಲಿ ಮಾತುಕತೆ ಕಾರ್ಯಕ್ರಮವನ್ನು ಸೇಡಂನ ಡಾಕ್ಟರ್ ಶ್ರೀ ಮುರಳೀಧರ್ ದೇಶಪಾಂಡೆ ಮತ್ತು 10ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಶ್ರೀ ಲಿಂಗಾರೆಡ್ಡಿ ಶೇರಿಯವರ ಮನೆಯಲ್ಲಿ ನಡೆಸಲಾಯಿತು. ಸೇಡಂನ ಸರ್ಕಾರಿ ಕನ್ಯಾ ಪ್ರೌಢಶಾಲೆಯಲ್ಲಿ ಕನ್ನಡ ಗೀತಗಾಯನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಮನೆ ಮನೆಗಳಲ್ಲಿ ಕನ್ನಡದ ದೀಪವನ್ನು ಹಚ್ಚುವ ಹಿನ್ನೆಲೆಯಿಂದ ಸೇಡಂನ ದೊಡ್ಡಗಸಿಯಲ್ಲಿ ಓಣಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ತಾಲೂಕು ಆಡಳಿತ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ತಾಲೂಕು ಮಟ್ಟದ ಕನ್ನಡ ರಾಜ್ಯೋತ್ಸವ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ವಾಸವದತ್ತ ಸಿಮೆಂಟ್ ಕಾರ್ಖಾನೆಯಲ್ಲಿ ಸೇಡಂ ವಲಯದ ಘಟಕದ ವತಿಯಿಂದ ವೈವಿಧ್ಯಮಯ ಕಾರ್ಯಕ್ರಮದ ಜೊತೆಗೆ ರಾಜ್ಯಮಟ್ಟದ ಕನ್ನಡ ಕಲಾವಿದರನ್ನು ಕರೆಸಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ತು ಸೇಡಂನ ಶ್ರೀ ಸಿದ್ದೇಶ್ವರ ಗ್ರಾಫಿಕ್ಸ್ ಸಂಯುಕ್ತಾಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡದ ಗೀತಗಾಯನ ಕಾರ್ಯಕ್ರಮ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಯಿತು. ಮುಧೋಳ್, ಕೋಲ್ಕುಂದ, ಆಡ್ಕಿ, ಮಳಖೇಡ್, ವಾಸವದತ್ತ ವಲಯಗಳಲ್ಲಿ ಕಾರ್ಯಚಟುವಟಿಕೆಗಳ ಉದ್ಘಾಟನೆ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ನಡೆಸಲಾಯಿತು. ಹೀಗೆ ಹತ್ತು ಹಲವಾರು ವೈವಿಧ್ಯಮಯವಾದ ಕಾರ್ಯಕ್ರಮಗಳ ಮೂಲಕ ಸೇಡಂ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಸೇಡಂ ನೆಲದಲ್ಲಿ ಕನ್ನಡದ ಕಂಪನ್ನು ಪಸರಿಸುತ್ತಿದೆ.
ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ.
ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. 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 ಓ ಓ ಓ ಓ.
ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು.
ಕನ್ನಡ ಕನ್ನಡ ಸವಿ ಕನ್ನಡ, ಕನ್ನಡ ಕನ್ನಡ ಸವಿ ಕನ್ನಡ.
ಕನ್ನಡವೆನೆ ಕುಣಿದಾಡುವುದೆನ್ನೆದೆ, ಕನ್ನಡವೆನೆ ಕಿವಿ ನಿಮಿರುವುದು.
ಕನ್ನಡ ಎದೆ ಕುಣಿದಾಡುವುದೆನ್ನೆದೆ, ಕನ್ನಡ ಎದೆ ಕಿವಿ ನಿಮಿರುವುದು.
1 2 3 4. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು. ಕಾಮನ ಬಿಲ್ಲನು ಕಾಣುವ ಕವಿಯೊಳು ಪಿಕ್ಕನೆ ಮನ ಮೈ ಮರೆಯುವುದು.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. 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 ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ಇವತ್ತಿನ ಈ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತಿ ಇರುವ ಮೂಲಕ ಈ ಸಮ್ಮೇಳನದ ಘನತೆಯನ್ನು ಮತ್ತಷ್ಟು ಹೆಚ್ಚಿಸಿರ್ತಕ್ಕಂಥ ಬಹಳ ವಿಶೇಷವಾದ ವ್ಯಕ್ತಿತ್ವದ ಈ ನಾಡು ಕಂಡ ಒಬ್ಬ ಶ್ರೇಷ್ಠ ಹಿರಿಯ ಸಾಹಿತಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ನಮಗೆಲ್ಲರಿಗೂ ಮಾರ್ಗದರ್ಶಕರು ಆಗಿರುವ ಅನುಭವಿ ಸಾಹಿತಿಗಳು ಆಗಿರ್ತಕ್ಕಂಥ ಶ್ರೀ ಲಿಂಗಾರೆಡ್ಡಿ ಸೇರಿ ಸರ್ ಅವರಿಗೆ ಮೊಟ್ಟ ಮೊದಲಿಗೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಕನ್ನಡ ಸಾರಸ್ವತ ಲೋಕಕ್ಕೆ ಮೊಟ್ಟ ಮೊದಲ ಕೃತಿಯನ್ನ ಕೊಟ್ಟಿರ್ತಕ್ಕಂಥವ್ರು ನಾವುಗಳಂತ ಏನು ಹೆಮ್ಮೆಯ ಮಾತನಾಡ್ತೀವಲ್ಲ, ಅದೇ ಮಾದರಿ ಒಳಗೆ ಸೇಡಂ ತಾಲೂಕ ಕನ್ನಡ ಸಾಹಿತ್ಯ ಪರಿಷತ್ಗೆ ಇದೇ ಮೊದಲ ಬಾರಿಗೆ ಒಬ್ಬ ಮಹಿಳಾ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ ಅಂತಕ್ಕಂಥ ಮಾತು ಕೂಡ ಬಹಳ ಅಭಿಮಾನದಿಂದ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ ಬಂಧುಗಳೇ. ಅಂತ ಮಹಿಳೆಯಾಗಿದ್ದುಕೊಂಡು, ವೃತ್ತಿಯಿಂದ ಶಿಕ್ಷಕರಾಗಿದ್ದುಕೊಂಡು ಸಾಂಸ್ಕೃತಿಕ ಸಂಘಟನೆ ತೊಡಗಿಸಿಕೊಳ್ಳೋದ್ರ ಮೂಲಕ ಅವರ ಮನೆಯವರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಚಿಮ್ಮನಚೋಡ್ ಅವರ ಸಹಕಾರದೊಂದಿಗೆ ಯಾಕೆ ಮಾತು ಹೇಳ್ತಾ ಇದ್ದೀವಿ ಅಂತಂದ್ರೆ, ಸಂಘಟಕನಿಗೆ ಮೊದಲು ಕುಟುಂಬದ ಸಹಕಾರ ಬಹಳ ಮುಖ್ಯ ಇರ್ತದೆ. ಒಬ್ಬ ಹೆಣ್ಣುಮಗಳು ಹೊರಗಡೆ ಸಮಾಜದಲ್ಲಿ ಬಂದು ಈ ಸಮಾಜದೊಳಗೆ ಸಂಘಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ಮನೆಯವರು ಸಹಕಾರ ಕೊಡಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಅವರ ಮನೆಯವರ ಸಹಕಾರದಿಂದ ಬಹುಶಃ ಸೇಡಂ ತಾಲೂಕಿನ ಸಮಸ್ತ ಕನ್ನಡದ ಮನುಷ್ಯಗಳಿಗೆಲ್ಲ ಪ್ರೋತ್ಸಾಹದ ಮೇರೆಗೆ ಇವತ್ತೊಂದು ಇತಿಹಾಸ ಸಾರುವ ನಿಟ್ಟಿನೊಳಗೆ ಸೇಡಂ ತಾಲೂಕಿನ ಈ ನೆಲದೊಳಗೆ ಒಂದು ಅದ್ಭುತವಾದ ಸಮ್ಮೇಳನವನ್ನ ನಡೆಸಿರ್ತಕ್ಕಂಥ ಸುಮಾ ಮೇಡಮ್ ಅವರಿಗೆ ಮತ್ತು ಅವರೆಲ್ಲ ಪದಾಧಿಕಾರಿಗಳಿಗೆ ವಿಶೇಷವಾದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ಬಂಧುಗಳೇ.
ವಿಜೃಂಭಣೆಯಿಂದ ಕನ್ನಡ ಸಾಹಿತ್ಯ ಸಮ್ಮೇಳನದ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿರ್ತಕ್ಕಂಥ ತಾಲೂಕಾ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಈ ಒಂದು ಸಾಹಿತ್ಯ ಸಮ್ಮೇಳನವನ್ನು ಭಾಳ ಯಶಸ್ವಿಯಾಗಿ ಮಾಡಲಿಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಸಹೃದಯರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಿ, ಯಾಕಂದರೆ ಇದೊಂದು ಭಾಳ ಒಳ್ಳೆಯ ರೀತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಸಮ್ಮೇಳನ ಆಗಿರೋದ್ರಿಂದ ಎಲ್ರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ತಾಲೂಕಾ ಮಟ್ಟದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತಕ್ಕಂಥ ಅದು ಗಡಿಭಾಗದಲ್ಲಿ ಭಾಳ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ನಮಗೆ ಮತ್ತು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಯಾಕಂದರೆ ನಾವು ಕರ್ನಾಟಕದ ಗಡಿಭಾಗದಲ್ಲಿದ್ದೀವಿ. ತೆಲಂಗಾಣ ರಾಜ್ಯಕ್ಕೆ ಹೊಂದಿಕೊಂಡು ನಮ್ಮ ಅನೇಕ ಇಲ್ಲಿ ಸುಮಾರು ಅರ್ಧದಷ್ಟು ಭಾಗದಲ್ಲಿ ಇನ್ನು ತೆಲುಗು ಭಾಷೆ ಮಾಡ್ತಾ ಇರ್ತಕ್ಕಂಥ ಅನೇಕ ನಮ್ಮ ಹಿರಿಯರಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇವತ್ತು ಸಂಪೂರ್ಣವಾಗಿ ನಮ್ಮ ಮಕ್ಕಳು ಕನ್ನಡ ಭಾಷೆಯಲ್ಲೇ ಕಲ್ತಿರೋದ್ರಿಂದ ಎಲ್ಲರೂ ಈಗ ಕನ್ನಡಮಯವಾಗ್ತಾ ಇದ್ದಾರೆ.
ಈ ಭಾರತ ಕೊಟ್ಟಷ್ಟು ಸಂತೋಷವನ್ನ ಪ್ರಪಂಚದ ಯಾವ ನಗರ ಕೊಡಕ್ಕೆ ಸಾಧ್ಯನೇ ಇಲ್ಲ. ಭಾರತದಲ್ಲಿ ಹೆಚ್ಚು ಸಂತೋಷ ಕೊಡ್ತಕ್ಕಂಥ ರಾಜ್ಯ ಅದು ನನ್ನ ಕರ್ನಾಟಕ ರಾಜ್ಯ. ಆರಂಕುಶ ವಿಟ್ಟುಡಂ ನೆನೆವುದೆನ್ನ ಮನಂ ವನವಾಸಿ ದೇಶಂ ಅಂತ ಪಂಪ ಹೇಳ್ತಾನಲ್ಲ, ಆ ಥರ. ಅದರಲ್ಲಿ ಇನ್ನು ಹೆಚ್ಚು ಸಂತೋಷ ಕೊಡ್ತಕ್ಕಂಥ ಭೂಭಾಗ ಯಾವುದು ಅಂದರೆ ಈ ಗುಲ್ಬರ್ಗ ಜಿಲ್ಲೆ. ಅದಕ್ಕೆ ಒಂದು ನಕ್ಷೆಯನ್ನು ಕೊಟ್ಟಂತ ಒಂದು ಯಾವುದು ಅಂತಂದ್ರೆ ರಾಜವಂಶ ಯಾವುದು ಅಂದರೆ ರಾಷ್ಟ್ರಕೂಟರ ವಂಶ ಬಹಳ ದೊಡ್ಡ ಪ್ರಮಾಣದಲ್ಲಿದೆ.
ಸುಮಾ ಚಿಮ್ಮನ್ಚೋಡ್ ಅವರ ಅಧ್ಯಕ್ಷತೆಯಲ್ಲಿ 10ನೇ ಐತಿಹಾಸಿಕ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಹಿರಿಯರೇ,
ಸುಮ ಕುಸುಮ ಅನ್ನುವಂಥ ಈ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಭಾಳ ನಮ್ಮ ಸುಮಾ ಟೀಚರ್ ಅವರು ಮತ್ತು ಜಗನ್ನಾಥ್ ಚಿತ್ಪಳ್ಳಿ ಅವರು ಭಾಳಷ್ಟು ಉತ್ತಮವಾದಂಥ ರೀತಿಯಲ್ಲಿ ಅದನ್ನು ಹೊರಗೆ ತಂದಿದ್ದಾರೆ. ಹೊಸ ಹೊಸ ಲೇಖಕರ ಪರಿಚಯವನ್ನು ಮಾಡಿಕೊಡ್ತಕ್ಕಂಥ ಪ್ರಯತ್ನವೂ ಅದರಲ್ಲಿ ನಡೆದಿದೆ. ಮತ್ತು ಕಳೆದ 10 ನಮ್ಮ ಸಮ್ಮೇಳನದ ಅಧ್ಯಕ್ಷರ ಪರಿಚಯವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ ಅಂತ.
ಪುಸ್ತಕವನ್ನು ನನ್ನಿಂದ ಬಿಡುಗಡೆ ಮಾಡಿದ್ದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ವಿಶೇಷವಾಗಿ ಸುಮಾ ಮೇಡಮ್ ಅವರು ಅಧ್ಯಕ್ಷರು ಬಹಳ ಅದ್ಧೂರವಾಗಿ ಇದೊಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನ ಒಗ್ಗೂಡಿಸಿ ಬಹಳ ಅದ್ಧೂರವಾಗಿ ಇದೊಂದು ಕಾರ್ಯಕ್ರಮ ಮಾಡಿದ್ದಾರೆ. ಅಧ್ಯಕ್ಷರು ಕೂಡ ಬಹಳ ಒಳ್ಳೆ ರೀತಿಯಿಂದ ಮಾತಾಡಿದ್ದಾರೆ. ಅವರಿಗೂ ಕೂಡ ಒಳ್ಳೆಯದಾಗಲಿ. ಕನ್ನಡ ಯಾವತ್ತೂ ಕೂಡ ನಾವು ಉಳಿಸೋಣ. ಕನ್ನಡ ನಾಡಲ್ಲಿ ನಾವು ಇರುವಾಗ ಕನ್ನಡದ ಬಗ್ಗೆ ಹೆಮ್ಮೆ ನಮಗೂ ನಿಮಗೂ ಯಾವತ್ತೂ ಇರುತ್ತೆ, ಸದಾ ಇರಬೇಕು.
ನಾವು ಹೆಚ್ಚು ಕಮ್ಮಿ 8 ಸಮ್ಮೇಳನ ನೋಡಿದ್ದೀವಿ. ಆರಂಭದ 2 ಸಮ್ಮೇಳನವನ್ನು ಬಿಟ್ಟು 10ನೇ ಸಮ್ಮೇಳನದವರೆಗೆ 8 ಸಮ್ಮೇಳನವನ್ನು ನೋಡಿದ್ದೀವಿ. ಅಂತಹ 8 ಸಮ್ಮೇಳನಗಳ ಪೈಕಿ ಒಟ್ಟು 10 ಸಮ್ಮೇಳನಗಳ ವಿಚಾರ ನೋಡಿದಾಗ ಅತ್ಯಂತ ವಿಜೃಂಭಣೆಯಿಂದ ಇಡೀ ಸೇಡಂ ತಾಲೂಕಿನ ಜನತೆ ಅಷ್ಟೇ ಅಲ್ಲ, ಇಡೀ ಕಲಬುರಗಿ ಜಿಲ್ಲೆಯ ಜನರು ಏಕೈಕ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಹುದೊಡ್ಡವಾದಂಥ ಬಹುಪರಕನ್ನು ಕೊಟ್ಟಿದ್ದಾರೆ. ಹೆಚ್ಚು ಕೆಲಸ ಮಾಡಿ 10ನೇ ಸಾಹಿತ್ಯ ಸಮ್ಮೇಳನವನ್ನು ಅತ್ಯಂತ ಪ್ರಸಿದ್ಧಿ ಆಗಲಿಕ್ಕೆ ಕಾರಣ ಆದಂಥ ಸಮ್ಮೇಳನದ ಹಿಂದಿನ ಬಹುದೊಡ್ಡ ಏಕೈಕ ಶಕ್ತಿ ಅಂದ್ರೆ ಲಕ್ಷ್ಮೀನಾರಾಯಣ ಚಿಮ್ಮನಚೋಡಕರ್ ಅಂತ ನಮಗೆಲ್ಲ ಗೊತ್ತೇ ಇದೆ.
ಅಷ್ಟೇ ಅಲ್ಲ, ಪರದಾ ಹಿಂದೆ ಕೆಲಸ ಮಾಡುವವರು ಇರ್ತಾರಂತ ನಾವೆಲ್ಲ ಅಂತಿದ್ದೆವು. ಆದ್ರೆ ಆಕ್ಚುಲಿ ನೋಡಿದೆವು.
ಯಶಸ್ವಿ ಪುರುಷನ ಹಿಂದೆ ಸ್ತ್ರೀ ಶಕ್ತಿ ಇದ್ದೇ ಇದೆ ಅಂತೇಳಿ. ಆದರೆ ಈಗ ನಾವು ವಿಚಾರ ಮಾಡಿದ್ರೆ ಯಶಸ್ವಿ ಮಹಿಳೆ ಹಿಂದೆ ಒಬ್ಬ ಪುರುಷ ಶಕ್ತಿ ಇದೆ ಅಂತ ನಾವು. ಇಲ್ರಿ, ಇದು ತಾಲೂಕಾ ಮಟ್ಟದಾಗೆಲ್ಲ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಜಾಸ್ತಿ ಅನ್ಸಲಕತ್ತ ನಮಗಂತ ಆ ಕಲ್ಪನೆಗಳು ನನಗೆ ಕೊಡ್ತಿದ್ರು. ನನಗೆ ಭಾಳ ಸಂತೋಷ ಆಗ್ತಿತ್ತು.
ಕನ್ನಡಮ್ಮನ ಗುಡಿಯ ಕಳಸವನ್ನಾಗಿ ಮೆರೆಯಬೇಕೆಂದು ನಾನು ಹಂಬಲಿಸುತ್ತಿಲ್ಲ. ಕನ್ನಡಮ್ಮನ ಗುಡಿಯ ಕಳಸವನ್ನಾಗಿ ನಾನು ಮೆರೆಯಬೇಕೆಂದು ಹಂಬಲಿಸುತ್ತಿಲ್ಲ. ಆ ತಾಯಿಯ ಗುಡಿಯ ಆಸ್ತಿ ಭಾರದ ಕಲ್ಲಾಗಿಯೋ ಕೆಸರಾಗಿಯೋ ಮಣ್ಣಾಗಿ ಉಳಿದರೆ ಸಾಕು, ನನ್ನ ಜನ್ಮ ಸಾರ್ಥಕ ಅನ್ನುವ ನಿಟ್ಟಿನಾಗ ನಮ್ಮ ಲಕ್ಷ್ಮೀನಾರಾಯಣ ಕೆಲಸ ಮಾಡ್ಯಾರ. ಅದಕ್ಕೆ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಕಾರ್ಯಕ್ರಮ ನೋಡಿದ್ರೆ ನನಗೆ ಭಾಳ ಸಂತೋಷ ಅನಿಸುತ್ತೆ. ಯಾಕಂತ ಕೇಳಿ, ನಾನು ಬೆಳಗ್ಗೆ ದೇವರಾಜ್ ಸರ್ ಅಂದರು, ಸರ್ ನೀವು 8:30 ಈ ಕಡೆ ಬರ್ಬೇಕ್ರಿ, ನಾ ಟ್ರೈನಿಂಗ್ದಾಗಿದ್ದೆ 5 ದಿವಸ, ಸ್ಕೂಲಿಗೆ ಬಂದಿರಲಿಲ್ಲ. ಬಂದ ತಕ್ಷಣ ನೋಡಿ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ನಾನು ಇದು ಜಿಲ್ಲಾ ಮಟ್ಟದಾಗೂ ಆಗಿಲ್ಲ ಅಂತ ಅನ್ನ ಬಯಸ್ತಾ ಇದ್ದೀನಿ. ಯಾಕಂತ ಕೇಳ್ರಿ, ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಇಷ್ಟು ಸಿಸ್ಟಮೆಟಿಕ್. ಇಲ್ಲಿಂದ ನಾವೆಲ್ಲಿ ಅಂತಂದ್ರೆ ರೈಲ್ವೆ ಪಟ್ರಿ ದಾಟಿ ಮುಂದೆ ಹೋಗಿದ್ದೇವೆ, ಇನ್ನು ಹಿಂದೆ ನಮ್ಗೆ ಇದು ಕಾಣಿಸ್ತಾನೆ ಇರಲಿಲ್ಲ ರಥ. ಅಂತ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕಾಗಿ ಲಕ್ಷ್ಮೀನಾರಾಯಣ ಸರ್ ಅವರಿಗೂ ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ
ಕಾರ್ಯಕ್ರಮ ಬಹಳ ಸರಿ ಆಯ್ತು. ಎಲ್ಲರೂ ನಾನು ಎಷ್ಟೋ ವರ್ಷದಿಂದ ನೋಡಿದ ಇಷ್ಟಂತ ಕನ್ನಡ ಸಮ್ಮೇಳನ ಆಗಿದೆ, ಎಷ್ಟು ಕಲರ್ಫುಲ್ ಆಗಿ ಎಲ್ಲಿ ನೋಡಿದ್ರು ಕನ್ನಡ ಧ್ವಜಗಳು ರೋಡಿನ ಮೇಲೆಲ್ಲ ಇದ್ದ ಏನು ಶೃಂಗಾರಗೊಂಡಿತ್ತು ಸೇಡಂ ಎಂಬುದು ಬಹಳ ಅದು ಒಂದು ಹೆಮ್ಮೆ ನಮ್ಮ ಹೆಣ್ಮಕ್ಳು ಮಾಡ್ಯಾರ ಅಂದ್ರೆ ಬಹಳ ಹೆಮ್ಮೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ. ಇಂಥ ಕಾರ್ಯಕ್ರಮವನ್ನು ಯಾವುದು ಸಾಂಸ್ಕೃತಿಕ ಕಾರ್ಯಕ್ರಮದಾಗ ಆಗದೇ ಆಗಲ್ಲ.
ಈ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸ ವಸಂತ. ಈ ನಮ್ಮ ಸಣ್ಣ ಹುಡುಗರು ಕಾಯಾಗಿ ನಿಂತು ಇವತ್ತಿನ ದಿನ ಒಂದು ದೊಡ್ಡ ಕೆಲಸ ಮಾಡ್ಯಾನಂದ್ರೆ ಅದು ಮಾಮೂಲಿ ಅಲ್ಲ. ವಿವೇಕಾನಂದ ಹೇಳ್ತಿದ್ರು, 4 ಹುಡುಗರು ಕೊಟ್ರೆ ಜಗತ್ತೇ ಬದಲಾಯಿಸ್ತೀನಿ ಅಂತೇಳಿ. ಇವತ್ತು 2 ಹುಡುಗರು, ಆಮೇಲೆ ತೊಟ್ಟಿಲು ತೂಗುವ ಕೈ ಜಗತ್ತೇ ತೂಗ್ತದೆ. ಇವತ್ತು ಮನ್ಸು ಮಾಡಿದ್ರು ಮೇಡಮ್ ಅವರು, ಸಪೋರ್ಟ್ ಕೊಟ್ರು ಲಕ್ಷ್ಮಣ್ ಅವರು, ನೀವೆಲ್ಲ ಕೈ ಜೋಡಿಸಿದ್ರಿ. ಇವತ್ತು ಒಂದು ಜಗತ್ ಐತಿಹಾಸಿಕ ಒಂದು ಸಮ್ಮೇಳನ ಅನ್ಬೋದ್ರಿ ನಾವು. ಯಾಕಂದ್ರೆ ಶಾರ್ಟ್ ಪೀರಿಯಡ್ನಲ್ಲಿ ಕೈಯಾಗ ರೊಕ್ಕ ಇಲ್ಲ, ಮಾಡ್ಲಕ್ಕೆ ಸಮಯ ಇಲ್ಲ, ಎಲ್ರಿಗೂ ಹುರುಪದ. ಅದಕ್ಕೆ ಭಗವಂತನೂ ಸಾಥ್ ಕೊಟ್ಟ, ಎಲ್ಲರೂ ಸಾಥ್ ಕೊಟ್ರಿ. 10 ಜನ ಒಪ್ಪಂದ ನೀವು ಮಾಡಿದ್ರಲ್ಲ, ಇದು ನಿಮ್ಮ ದೊಡ್ಡ ಗುಣ.
ಯಾಕಂದ್ರೆ ಈ ಕಾರ್ಯಕ್ರಮ ತಮ್ಮ ಎಲ್ಲರ ಜೊತೆ ನಾನು ಕೂಡ ಒಂದು ಸಣ್ಣದೊಂದು ಕೆಲಸ ಮಾಡಿದ್ದೀನಿ ಅಷ್ಟೇ ಅಂತ ಭಾವಿಸ್ತೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಿತ್ತಪ್ಪ ಅಂದ್ರೆ ತಮ್ಮೆಲ್ಲರ ಸಹಕಾರ ಇದ್ರೆ ಆಗ್ತದ. ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಅಂತ ಆಗಲ್ಲ, ಪ್ರತಿಯೊಬ್ಬರು ಒಂದು ಪದಾಧಿಕಾರಿಗಳು ನಿರಂತರವಾಗಿ ಏನಪ್ಪಾ ಅಂದ್ರೆ ಸಹಕಾರ ಕೊಟ್ಟ ಮುಖಾಂತರ ಈ ಒಂದು ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಬಹಳಷ್ಟು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ಸೇಡಮ್ಮ ಜನತೆಯ ಬಾಯಿಯಲ್ಲಿದೆ.
10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ಅತ್ಯಂತ ವಿಜೃಂಭಣೆ ಅಂತೂ ಆಯಿತು. ಜೊತೆಗೆ ಹೊಸ ಮುಖಗಳು, ಒಂದು ಹೊಸ ಹುರುಪಿತ್ತು, ಹೊಸ ಯೌವನ ಇತ್ತು, ಹೊಸ ಜೋಶ್ ಇತ್ತು, ಏನೋ ಮಾಡಬೇಕು ಅಂತಕ್ಕಂಥ ಒಂದು ತವಕ ಇತ್ತು. ಆ ತವಕವನ್ನು, ಅವಕಾಶವನ್ನು ಸಹೋದರ ಮತ್ತು ಸಹೋದರಿ ಇಬ್ಬರೂ ನಮ್ಗೆ ಕೊಟ್ಟಿದ್ದಾರೆ.
ಅವ್ವ ಕಣು ನಮ್ ಜೀವ ಕಣು, ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು. ಮೈಸೂರ ಮಲ್ಲಿಗೆ ಕಂಪಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಪಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೇನು ಪ್ರೀತಿ ಸುರಿಸೋ ಚಿಲುಮೇನು, ಮಲ್ನಾಡ ಅಕ್ಕರೆ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದನ ನಮ್ಮ ಪದವೇ ಅಂದಾನು. ಅವ್ವ ಕಣ್ಣು ಜೀವ ಕಣ್ಣು ದೈವ ಕಣ್ಣು ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಬೆಳಗಾವಿ ಮಣ್ಣಿನ ಮೈಯಲ್ಲಿ ಕನ್ನಡ, ಹುಬ್ಬಳ್ಳಿ ಹೈದನ ಎದೆಯಲ್ಲಿ ಕನ್ನಡ, ಅಮ್ಮನೆದೆಯ ಹಾಲೇನು, ಸ್ವಚ್ಛ ಸುಧೆಯ ಭಾಷೆನು, ಮಂಗಳೂರ ಸಾಗರ ಅಲೆಯಲ್ಲಿ ಕನ್ನಡ, ಬೇಲೂರ ಶಿಲ್ಪದ ಕಲೆಯಲ್ಲಿ ಕನ್ನಡ, ಅನ್ನ ಕೊಡುವ ಭಾಷೆನು, ಅಣ್ಣ ನುಡಿದ ನುಡಿ ಕಾಣು, ಅವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡುಗೆ ಇದೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ಅವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು.